Chaitanya
ಹಾಂ, Chetana YouTube channel.
YouTube channel.
Hi hello ಎಲ್ರಿಗೂ
Hi hello ಎಲ್ರಿಗೂ ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಹಾಂ, welcome welcome.
Welcome to ರೈತನ ಮಕ್ಕಳ ರೈತನ ಮಕ್ಕಳು ಪುನೀತ್ Puneeth Puneeth Chethana
ಹಾಂ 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 Chetana YouTube channel.
YouTube channel. Hi hello ಎಲ್ಲರಿಗೂ ನಮಸ್ಕಾರ.
ಹಾಂ ಹಾಂ ಆಮೇಲೆ welcome.
ಹಲೋ ಹೇಳ.
ಹಾಂ, ನೀನು ಹೇಳು. Welcome to.
Welcome to ರೈತನ ಮಕ್ಕಳ ರೈತನ ಮಕ್ಕಳ ಚೇತನ ಇದ್ದು ಚೆನ್ನಾಗಿ ಮಾಡ್ತಾರೆ.
ಹಾಂ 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 <laughs> ಹಾಂ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚೇತಮ್ಮ ಚಿಕ್ಕಿ ಬಾಬಾಯ್ನ, ನಮ್ಮ ಚೇತಮ್ಮ ಬಾಬಾಯ್ ಯೂಟ್ಯೂಬ್ ಚಾನಲ್ನ ಸ ನೋಡ್ತಾ ಇರಿ. ಏನು ಬಿಡು.
ನೋಡ್ತಾ ಇರಿ. ಚೇತಮ್ಮ ಚಿಕ್ಕಿ ಚೇತಮ್ಮ ಬಾಯ್.
ಹಾಂ, ಚೇತಮ್ಮ. ಹಾಂ ಹಾಂ, ಯೂಟ್ಯೂಬ್ ಚಾನಲ್ನ
ಚೆನ್ನಾಗಿ ಮಾಡ್ತಾರೆ, ಮಾಡ್ತಾ ಇರಿ.
ನೋಡ್ ನೋಡ್ತಾ ಇರಿ.
ಥರ ಹೇಳಿ ಅಂದ್ಬಿಟ್ಟು
ಇಲ್ಲ, ಏನಾದರೂ ಹೇಳ್ಬೇಕು. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಿ, ಏನು ಮಾಡಬೇಕು ಏನು?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಆಮೇಲೆ ಮುಂದೆ ದಿನ ವೀಡಿಯೋಸ್ ನೋಡ್ತಾ ಇರಿ.
ದಿನ ವಿಡಿಯೋಸ್ ನೋಡ್ತಾ ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ರೈತನ ಮಕ್ಕಳಿಗೆ.
ಹಾಂ ಹಾಂ, ರೈತನ ಮಕ್ಕಳು ಫುಲ್ ನೇಮ್ ಹೇಳು.
ಚೇತನ ಪುನೀತ್ ಕುಮಾರ್ ಫಸ್ಟ್.
ಪುನೀತ್ ಚೇತನ.
ಹಾಂ, ಪುನೀತ್ ಚೇತನ್.
ಹಂಗಾರೆ ಆಲ್ರೆಡಿ ನೋಡಿದ್ಯಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ನೀನು?
ಹೌದಾ, ನೋಡ್ತೀನಿ.
ನಾನು ಮಾಡಿ. ಹಾಂ, ಹೇಳಿ,
ಏನು ಹೇಳೋದು?
ಏನು ಹೇಳ್ತೀಯ ನೋಡು.
Hi friends, welcome to ರೈತನ ಮಕ್ಕಳು ಯೂಟ್ಯೂಬ್ ಚಾನೆಲ್.
YouTube channel. ಹಾಂ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋದಾಗ ನಾವು ಕ
ಆವಾಗವಾಗ ನಾವು ಕಾಣಿಸ್ಕೊತಾ ಇರ್ತೀರಿ.
ನಾವು ಆವಾಗ ಯೂಟ್ಯೂಬ್ ಪ್ರದರ್ಶನ ಮಾಡ್ತಾ ಇರ್ತೀವಿ.
ಹಾಂ ಹ್ಞೂ
ಬನ್ನಿ ಎಲ್ಲರೂ ಸೇರಿ ಮಾಡೋಣ. ಯೂಟ್ಯೂಬ್ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಮಗು ಹೇಳ್ತಾಳಮ್ಮ ಈಗ. ಹೇಳಮ್ಮ, ಏನು ಮಾಡಬೇಕಮ್ಮ, ಏನು ಹೇಳ್ಬೇಕಮ್ಮ?
ಏನು ಚೇತಮ್ಮ?
Hi hello.
Hi hello,
ಹಾಂ, ಹೇಳ್ತಾಳೆ ರೀ. ಹಾಂ, ಹೇಳಮ್ಮ. ಹಾಂ, ಹೇಳಿ.
ರೈತನ ಮಕ್ಕಳು ಚೆನ್ನಾಗಿ ಮಾತಾಡೆ.
ನೋಡ್ದಾ, ರೈತನ ಮಕ್ಕಳು ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ ಮಾಡ್ತಾರೆ.
ನಮ್ಮ ಬಂಗಾರಿ ಅಮ್ಮ ಇದು. ಹ್ಞೂ
ರೈಡ
ನಮ್ಮ ಇನ್ನೊಂದು ಬಂಗಾರಿ ಅಲ್ಲೈತೆ ಮೇಲೆ ನೋಡ್ರಿ.
ಹ್ಞೂ ಅಲ್ಲಿದೆ, ಅಲ್ಲಿ ಅಲ್ಲಿ ನೋಡ್ತಾ ಇದೆ.
ರೈಡ್ ಹೋದಂ ರೈಡ.
ಒಂದು ಗೇಮು ಆಯಿತಾ?
ಹ್ಞೂ
ಬೈ ಕಡೆ ಒಂದು ಗೇಮು.
ಹ್ಞೂ
ನಾನು ಕ್ವಶನ್ಸ್ ಕೇಳ್ತಾ ಹೋಗ್ತೀನಿ, ಪಟ್ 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 ಅಂತ ಆನ್ಸರ್ ಮಾಡ್ಬೇಕು ನೀನು.
ಹ್ಞೂ ಹ್ಞೂ ಹ್ಞೂ
ಹಾಂ, ಹ್ಞೂ ಅನ್ಬಾರ್ದು. ಹ್ಞೂ ಅಂದರೆ ನೀನು ಸೋತಂಗೆ. ಹ್ಞೂ ಅಂದರೆ ನೀನು ಸೋತಂಗೆ.
ಹ್ಞೂ
ಹ್ಞೂ ಅನ್ಕೂಡ್ದು. ಹ್ಞೂ ಹ್ಞೂ ಅನ್ ಅನ್ ಅದು ನೋಡ್ಕೊ.
ಹ್ಞೂ
ಊಟ ಮಾಡ್ದಾ?
ಮಾಡಿಲ್ಲ,
ಯಾಕೆ ಮಾಡಿಲ್ಲ?
ಹೊಟ್ಟೆ ಹಸಿಲ್ಲ.
ಯಾವ್ರು ನಿಮ್ಮದು?
ಪೆನ್ನಮಠ, ಅಯ್ಯೋ ಗುಟ್ರಳ್ಳಿ.
ನಿಮ್ಮ ಯಜಮಾನ್ರ ಹೆಸ್ರೇನು?
ವಿನಯ್ ಕುಮಾರ್.
ನಿಮ್ಗೆ ಒಬ್ಬಳೇ ಮಗಳು ತಾನೆ?
ಹ್ಞೂ.
ಹ್ಞೂ, ಕರೆಕ್ಟಾ?